ನೀವು ರೈತರು ಇದ್ರಿ, ಬೀಜ ತರಲ ಬಂದ್ರಿ ಹುಲ್ಸರು.
ರೈತರು ಬೀಜ ತಂದೆ ತರ್ಲಾಕ್ ಬಂದಿದ್ದೇವು. ಬೀಜನೇ ನಮಗೆ 8 ದಿನ ತಿರ್ಗತ್ತಿದ್ದೇವು. ಈಗ ನಮಗೆ ಏನ್ ಬಿ ಇದು ಮಾಡಲ್ರು, ಮಾಡ್ತಾರ ಹಂಗ. ಅದಕ್ಕೆ ಉಪಯೋಗ ಬೇಕಲ್ರಿ.
ಅಂದ್ರೆ ಬೀಜ ವ್ಯವಸ್ಥೆ ಮಾಡಲ್ರು.
ಬೀಜ ವ್ಯವಸ್ಥೆ ಏನ್ರಿ, ದೀಡಕ್ ಉಲ್ಟಕ್ ಹೋಯ್ತಾರ, ತೀನಕ್ ಬರ್ತಾರ, ಏನು ಮುಂಜಾನೆ ಗ್ಯಾರಾಕ್ ಬರ್ತಾರ.
ಹಾ ಹಾ
ಅದಕ್ಕೆ ಟೈಮಿಗೆ ಇಲ್ರಿ ಅವ್ರಿಗೆ.
ನೀವು ರೈತರು ಮುಂಜಾನೆ ಇಟ್ಕೊಂಡ್ರಿ?
ನಾ ಮುಂಜಾನೆ 8ಕ್ಕೆ ಬಂದೇನ್ರಿ ಇಲ್ಲಿ.
ಹಾ,
ಕರೆಕ್ಟ್ 8ಕ್ಕೆ ಇಲ್ಲೇ ಇದ್ದೀನಿ.
ಆದ್ರೆ ನಿಮ್ಗೆ ಬೀಜ ಸಿಕ್ಕಿಲ್ಲ.
ನಾವು ಇನ್ನ ಹೇಳಕ್ಕೆ ನಂಬರ್ ಇಲ್ಲ.
ಅಂದ್ರೆ
ಮುಂಜಾನೆ ಒಂದ್ ಚಾ ಕೊಂಡು ಬಂದೆ, ಏನೋ ಒಂದ್ ನಾಷ್ಟ ಮಾಡಿಲ್ರಿ.
ನಿನ್ನಿನ ದಿನ ಬಿ ಹೋಯ್ತು, ನಿನ್ನೆ ಬಿ ಹೋಯ್ತು.
ಏನ್ ದಿನ ಹೋದ್ರಿ ಏನ್ ಲೆಕ್ಕ ಇಲ್ಲ.
ಸೋಮವಾರ ಅಣ್ಣ ಬುಧವಾರ ಅಂತಾರ, ಬುಧವಾರ ಅಣ್ಣ ಸೋಮವಾರ ಅಂತಾರ ಸರ್. ಅದೇನಿದು ಲೆಕ್ಕದ ಕಣ, ಬೇಜವಾಬ್ದಾರಿ ಮಾಡತ್ತಾರ ಸರ್.
ಏನ್ರಿ ಅದ
ಈಗ ನಿಮ್ಮಲ್ಲಿ ಬೇಲೂರ್ದಾಗ ಬಿ ಕೇಂದ್ರ ಅದಲ್ಲ, ಬೀಜ ವಿತರಣಾ ಕೇಂದ್ರ?
ಬೇಲೂರ್ದಾಗ ಅದ ರೀ.
ಅದು ಒಂದ್ ಲೋಡ್ ಅಂತಂದ್ರೆ ಖಲಾಸ್ ಆಯ್ತು.
ಒಂದ್ ರೋಡ್ ಕೊಟ್ರು ಆಯ್ತು, ದೊಡ್ಡ ಸಾವ್ಕಾರ ಮನೆಗೆ ಹೋದು, ಗರೀಬರ ಮನೆ ಅಲ್ಲೇ ಕುಂತರು.
ಈಗ ಅಲ್ಲಿ ಇಲ್ಲ ಬೀಜ,
ಬೀಜ ಇಲ್ರಿ.
ಅದಕ್ಕೆ ನೀವು ಹುಲ್ಸಕ್ ಬಂದ್ರಿ.
ಈಗ ಅದ್ರ ಕಡೆ ಹುಲ್ಸರ್ಕ್ ಬಂದೇವ್ರಿ. ಬೇಲೂರ್ಕ್ ಬಂದ್ರ ಇಲ್ಲಿ ಹುಲ್ಸರ್ಕ್ ಬರೋದಿತ್ರಿ ನಮಗೆ.
ಅಂದ್ರೆ ಬೇಲೂರ್ದಾಗ ನಿಮ್ಗ ಬೀಜ ಸಿಗಲ್ಲ.
ಬೀಜ ಸಿಕ್ಕೊಟ್ಟಿಲ್ರಿ. ಈಗ ಬೇಲೂರ್ಗ್ ಬೀಜ ಕೊಟ್ರ ನಾವು ಹುಲ್ಸರ್ಕ್ ನಮ್ ಸಂಪರ್ಕ ಇಲ್ಲ.
ಹಾ, ಏಟ್ ದೂರ ಬರೋದ್ ಆಗತ್ತಿನ ಅಲ್ಲಿ ನಿಮ್ಗೆ.
ಇನ್ನೊಂದ್ ಎರಡು ಲೋಡ್ ಅಲ್ಲಿ ಕಳ್ಸೋರ್ ಅಲ್ಲೇ ಮುಗಿದೈತೆ ಸರ್.
ದೊಡ್ಡವರಿಗೆ ಬೀಜ ಹೋಯ್ತಾವ್ರಿ, ಸಣ್ಣ ಒಕ್ಕಲಿಗರ ಅಲ್ಲೇ ಸಾಯ್ತಾರ ಅವ್ರು.
ಅಂದ್ರೆ ಅದ್ರ ಮುಖ ನೋಡಿ ಬೀಜ ಕೊಡ್ಲತ್ತಾರ ಅಂದಂಗಾಯ್ತು.
ಸಾಯಲ್ರಿ ಯಾಕ ಮುಖ ನೋಡಕ್ ಕುಣಂದಾರ ಇಲ್ಲ.
ಸರ್, ನಮ್ಗೆ ಬಿತ್ತಕ ಗೊಬ್ಬರ ಸರಿಯಾಗಿ ಸಿಗ್ತಾ ಇಲ್ಲ. DAP ಗೊಬ್ಬರ ಇಲ್ಲ, ಇಪ್ಕೋ ಗೊಬ್ಬರ ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ತಗೊಂಡ್ರೆ ಸರಿಯಾಗಿ ಶೆಡ್ಡಿ ಒಳಗೆ ಇಳಿಯಂಗಿಲ್ಲ, ನೀರು ಹೊಡೆದ್ ಬಿಡುತ್ತೆ ಗೊಬ್ಬರ ಅದು. ಆ ಯೂರಿಯಾ ಮೊದಲೇ ಸಿಗ್ತಾ ಇಲ್ಲ. ಈ ಮಳೆ ಹಚ್ಚಿ ಬಿಡ್ತ್ರಿ. ಈಗ ಮಳೆ ಹಚ್ಚಿದಕ್ಕೆ ಯೂರಿಯಾ ಗೊಬ್ಬರ ಬೇಕ್ರಿ, DAP ಮಂಗಳ ಬೇಕ್ರಿ. ಆ ಇಪ್ಕೋ ಗೊಬ್ಬರ ಸಿಕ್ಕರೆ ಅದು ಬೇಸಿ, ಅದು ಸಿಗ್ತಾ ಇಲ್ಲ. ನಾ ಯಾವ ಗೊಬ್ಬರ ಹಾಕ್ಬೇಕ್ರಿ ಈಗ? ಶೇಂಗಾಕ್ಕೆ ಬೇಕು, ಗೋವಿನ ಜೋಳಕ್ಕೆ ಬೇಕು. ಹಿಂಗಾದ್ರೆ ನಾವು ಪಿಕ್ ತೆಗೆದು ಹೇಗ್ರಿ? ಭಾಳ ಕಷ್ಟ ಆಗೈತ್ರಿ ಈಗ. ಇಂಥ ಮಳೆಯಾಗ ನಾವು ಜರ್ಕಿ ಹಾಕೊಂಡು ಈ ಸಾಲುಗಟ್ಟಿ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ. ಇಲ್ಲಿ ಕುಕುಮ ಸಿಗ್ತಾ ಇಲ್ಲ, ಗದಗ ಸಿಗ್ತಾ ಇಲ್ಲ, ಕೊಪ್ಪ ಸಿಗ್ತಾ ಇಲ್ಲ. ಹಿಂಗೆಲ್ಲ ಸುತ್ತಮುತ್ತ ಸಿಟಿ ಒಳಗೆ ಹುಡುಕಿ ಸಿಗ್ತಾ ಇಲ್ಲ ಗೊಬ್ಬರ ನಮ್ಗೆ. ಎಲ್ಲಿ ಟಾಟಾ ಏಸ್ ತಗೊಂಬಂದೀವಿ ಈಗ, ಅದು ಟಾಟಾ ಏಸಿ ಬಾಡಿಗೆ ಕೊಡೋಕ್ ನಾವು ಈಗ ಬಂದು ಫಲ ಕಸಿ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ. ಈಗ ಏನ್ ಮಾಡಕ್ ನಾವು ಇವಾಗ? ಈ ದಯವಿಟ್ಟು ಸರ್ಕಾರ ಇದಕ್ಕೆಲ್ಲ ಈ ಸಹಾಯ ಮಾಡ್ಬೇಕು ನಮ್ಗೆ ಗೊಬ್ಬರಕ್ಕೆ. ಈ DAP ಗೊಬ್ಬರ ಸಿಗಂತ ವ್ಯವಸ್ಥೆ ಮಾಡಿಕೊಟ್ರಿ ನಮಗೆ.
ಇದು ನೋಡಿ, ಬೀದರ್ ಜಿಲ್ಲೆಯ ರೈತರ ಗೋಳು. ನಮಗೆ ರಸಗೊಬ್ಬರ ಸಿಗ್ತಾ ಇಲ್ಲ. ರಸಗೊಬ್ಬರದ ಬಹಳ ಸಮಸ್ಯೆ. ಪ್ರತಿ ಸಲಿಯೂ ಕೂಡ ಈ ಮುಂಗಾರು ಆರಂಭವಾದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಮುಂದೆ ಒಂದು ದೊಡ್ಡ ಸವಾಲಿದೆ. ಯಾಕೆ ದಾಸ್ತಾನನ್ನು ಮಾಡ್ಕೋಬೇಕಾಗತ್ತೆ, ಕೇಂದ್ರದ ನೆರವನ್ನು ಪಡ್ಕೊಳ್ಬೇಕಾಗತ್ತೆ. ರಸಗೊಬ್ಬರಕ್ಕಾಗಿ ರೈತರಿಗೂ ಗುಂಡೇಟ್ ತಿಂದು ಸತ್ತೋಗಿದ್ದಾರೆ ಸ್ವಾಮಿ. ಕೃಷಿ ಇಲಾಖೆ ಸಚಿವರು ಏನು ಮಾಡ್ತಾ ಇದ್ದೀರಿ? ಮಾನ್ಯ ಕೃಷಿ ಇಲಾಖೆ ಸಚಿವರೇ, ನೀವು ನಿಮ್ಮ ರಾಜಕಾರಣವನ್ನು ಎಲ್ಲ ಬದಿಗಿಟ್ಟು ರೈತರ ಗೋಳನ್ನು ಸ್ವಲ್ಪ ಕೇಳಿ. ಅವರು ಬಿತ್ತಿದ ನಂತರ ಗೊಬ್ಬರವನ್ನು ಹಾಕದೇ ಇದ್ರೆ ಬೆಳೆ ಹೆಂಗ್ರಿ ಬರುತ್ತೆ, ಆ ಪೈರು ಹೆಂಗ್ರಿ ವೃದ್ಧಿ ಆಗತ್ತೆ, ದಷ್ಟಪುಷ್ಟವಾಗಿ ನಿಲ್ಲಕ್ಕೆ ಹೆಂಗ್ ಸಾಧ್ಯ ಆಗುತ್ತೆ?
ನೀವು ಸರಿಯಾದ ಟೈಮಿಗೆ ಏನು ಬಿತ್ತನೆ ಬೀಜ ಸಿಗಲ್ಲ, ಅಲ್ಲೂ ಕೂಡ ಕಳಪೆ. ಕೆಲವೊಂದ್ಸಲ ಇಂಥ ಸಂದರ್ಭದಲ್ಲಿ ಕೆಲವು ಗೋಲ್ಮಾಲ್ ಕಂಪನಿಗಳು ರೈತರನ್ನ ವಂಚನೆ ಮಾಡ್ತವೆ. ನೋಡಿ, ಇಂಥ ಬೀಜವನ್ನು ನೀವು ಬಿತ್ತನೆ ಮಾಡಿ ನಿಮಗೆ ಒಳ್ಳೆ ಇಳುವರಿ ಬರುತ್ತೆ, ನೀವು ಒಳ್ಳೆ ಸಂಪಾದನೆ ಮಾಡ್ಬೋದು ಅಂತೇಳಿ ಕೆಲವು ಫೇಕ್ ಕಂಪನಿಗಳು ರೈತರನ್ನ ವಂಚಿಸ್ತವೆ, ಕಡಿಮೆ ರೇಟಿಗೆ ಕೊಡ್ತವೆ, ನೀವು ಏನು ಲಕ್ಷಾಧೀಶರಾಗ್ಬೋದು ಅಂತೇಳಿ ವಂಚನೆ ಮಾಡ್ತಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಕೃಷಿ ಇಲಾಖೆ ಆಕ್ಟಿವ್ ಆಗಿರಬೇಕು, ತೋಟಗಾರಿಕೆ ಇಲಾಖೆ ಆಕ್ಟಿವ್ ಆಗಿರಬೇಕು, ರೈತರಿಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕಾಗತ್ತೆ. ನೀವು ಎಲ್ಲೆಲ್ಲೋ ಬಿತ್ತನೆ ಬೀಜಗಳನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಖಾಸಗಿಯಾಗಿ ತೆಗೆದುಕೊಳ್ತೀರಿ ಅಂದರೆ ಈ ಥರದ ಬೀಜಗಳನ್ನು, ಅಂದರೆ ಯಾವ ಭಾಗದಲ್ಲಿ ಯಾವ ಥರದ ಬಿತ್ತನೆ ಬೀಜವನ್ನು ಬಿತ್ತಿದ್ರೆ ಒಳ್ಳೆಯದು, ಇವನ್ನೆಲ್ಲ ಮಾಡಬೇಕಪ್ಪ. ಸರ್ಕಾರದಲ್ಲಿ ಬಜೆಟ್ನಲ್ಲಿ ಕೋಟಿಗಟ್ಟಲೆ ಅನುದಾನವನ್ನು ಮೀಸಲಿಟ್ಟಿರ್ತೀರಿ. ರೈತರಿಗೆ ನಿಮ್ಮ ಇಲಾಖೆಯ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಲ್ಲಿಗೆ ಕಳಿಸಿ, ಹಳ್ಳಿ ಹಳ್ಳಿಗಳಿಗೆ ಕಳಿಸಿ, ಅಥವಾ ನೀವೇ ರೈತರನ್ನ ಕರೆಸ್ಕೊಂಡು ಒಂದು ಕಾರ್ಯಾಗಾರ ಮಾಡ್ಬೋದಲ್ಲ. ನಿಮಗೇನಾದರೂ ಒಂದು ಸಹಾಯವಾಣಿ, ನಮಗೆ ಬಿತ್ತನೆ ಬೀಜ ಸರಿಯಾದ, ಈಗ ನಾನು ಈ ಸಲ ನಮ್ಮ ಹೊಲದಲ್ಲಿ ಯಾವ ಬಿತ್ತನೆ ಬೀಜವನ್ನು ಹಾಕಿದ್ರೆ ಒಳ್ಳೆಯದು, ಯಾವ ಕಂಪನಿ ಇದು, ಅಥವಾ ಸರ್ಕಾರದ ಕಡೆಯಿಂದ ಏನಾದರೂ ಅವರಿಗೆ ಏನು ಕಡಿಮೆ ದರದಲ್ಲಿ ಸಿಗೋದಕ್ಕೆ ವ್ಯವಸ್ಥೆ ಇದೆಯಾ, ಇದನ್ನೆಲ್ಲ ಹೇಳ್ಬೇಕಾಗತ್ತೆ. ಕೃಷಿ ಸಚಿವರು ಏನು ಮಾಡ್ತಾ ಇದ್ದೀರಿ? ನಿಮಗೆ ಏನು ಅಧಿಕಾರಿಗಳು ಲಕ್ಷಗಟ್ಟಲೆ ಸಂಬಳ ಇರುತ್ತೆ, ಇವರೆಲ್ಲ ಏನು ಮಾಡ್ತಾ ಇದ್ದಾರೆ? ರೈತರು ಇಂಥ ಸಂದರ್ಭದಲ್ಲಿ ಬಹಳ ಮೋಸಕ್ಕೊಳಗಾಗ್ತಾರೆ. ಅಲ್ಲಿ ಏನು ಕಂಪನಿಗಳಿಂದ ಮೋಸ, ಇನ್ನು ಪ್ರಕೃತಿಯಿಂದ ಮೋಸ, ಸರ್ಕಾರದಿಂದನೂ ಮೋಸ. ಕೊನೆಗೆ ರೈತ ಬೆಳೆನೂ ಬೆಳೆಯೋದಿಕ್ಕಾಗಲ್ಲ. ಬೆಳೆ ಬೆಳೆಯೋದಕ್ಕೋಸ್ಕರ ಅವನು ಸಾಲ ಮಾಡಿರ್ತಾನೆ, ಯಾರ ಹತ್ರನೋ ಬಡ್ಡಿ ಹಂಗೆ ದುಡ್ಡು ತಂದಿರ್ತಾನೆ, ಹಾಕಿದ ದುಡ್ಡಿಗೆ ಏನೂ ಬರೋದಿಲ್ಲ, ಅಲ್ಲಿ ಬಡ್ಡಿ ಕಟ್ಟಬೇಕಾಗತ್ತೆ, ಆ ಶೂಲ. ಕೊನೆಗೆ ರೈತ ಏನು ಮಾಡ್ಬೇಕು, ಅವನು ಮುಂದೆ ಏನು, ಅವನ ಮುಂದೆ ದೊಡ್ಡ ಯಕ್ಷ ಪ್ರಶ್ನೆ, ಮುಂದೆ ಏನು ಅಂತ. ಇಂಥ ಸ್ಥಿತಿ ಬರಬಾರ್ದು ಅನ್ನೋದನ್ನು ನಾವು ಜನಶ್ರೀ ವಾಹಿನಿ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದ ಮೂಲಕ ಸರ್ಕಾರವನ್ನು ಎಚ್ಚರಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ರೈತರು ನೋಡಿ, ನೀವು ಪ್ರತಿ ಸಲ ಸರ್ಕಾರ ರೈತರ ಏನು ಸಾಲ ಮನ್ನಾ ಮಾಡಿಬಿಡ್ತೀವಿ ಅಂತ ಹೇಳ್ತೀರಿ. ನೀವು ಸಾಲ ಮನ್ನಾ ಮಾಡೋದು ಬೇಡ್ರಪ್ಪ. ರೈತರು ಕೃಷಿ ಚಟುವಟಿಕೆ ಆರಂಭ ಮಾಡುವ ಸಂದರ್ಭದಲ್ಲಿ ಸರಿಯಾದ ಬಿತ್ತನೆ ಬೀಜಗಳನ್ನು ಕೊಡಿ, ಅವರಿಗೆ ರಸಗೊಬ್ಬರದ ಅಭಾವ ಸೃಷ್ಟಿಯಾಗದಾಗೆ ನೋಡ್ಕೊಳ್ಳಿ, ಆಮೇಲೆ ಅದು ಕೂಡ ಕಡಿಮೆ ದರದಲ್ಲಿ ಸಿಗುವಾಗ ನೋಡ್ಕೊಳ್ಳಿ. ಆನಂತರ ಅವರೇನು ಬೆಳೆ ಬೆಳೀತಾರಲ್ಲ, ಆ ಬೆಳೆಗೆ ಸರಿಯಾದ ಬೆಲೆಯನ್ನು ಕೊಡಿ, ಅವರೇ ನಿಮಗೆ ಸಾಲವನ್ನು ಕೊಡ್ತಾರೆ. ಆದರೆ ಸರ್ಕಾರ ಏನು ಮಾಡುತ್ತೆ ಅಂದರೆ, ರೈತರ ಸಾಲ ನೀವು ಸಾಲ ಮನ್ನಾ ಮಾಡೋದು ಬೇಕಾಗಿಲ್ಲ, ರೈತರು ಬೆಳೆದ ಬೆಳೆಗೆ ಸರಿಯಾದ ಬೆಲೆಯನ್ನು ಕೊಡುವಂತಹ ವ್ಯವಸ್ಥೆ ಜಾರಿಯಾದಾಗ ರೈತರು ಯಾವುದೇ ಕಾರಣಕ್ಕೂ ಬೀದಿಗೆ ಬರೋದಿಲ್ಲ. ಅವರು ಇಡೀ ದೇಶಕ್ಕೆ ಅನ್ನ ಹಾಕೋರ್ ಕಣ್ರಿ. ಅಂದರೆ ಅವರು ಮುಂದೆ ಚಾಲೆಂಜಸ್ ಎಷ್ಟು ಅಂದರೆ, ಅವ್ರ ಮುಂದಿರುವಂಥ ಸವಾಲುಗಳು ಒಂದು ಪ್ರಕೃತಿಯ ಆಟ. ಅತಿವೃಷ್ಟಿ ಆಗತ್ತೆ, ಅನಾವೃಷ್ಟಿ ಆಗತ್ತೆ. ಮಳೆ ಕಡಿಮೆ ಆದರೂ ಕಷ್ಟ, ಮಳೆ ಬರದೇ ಇದ್ರೂ ಕಷ್ಟ, ಮಳೆ ಜೋರಾಗಿ ಬಂದರೂ ಕಷ್ಟ. ಇದನ್ನ ಅಂದರೆ ಪ್ರಕೃತಿಯ ಈ ಮಳೆಯ ಜೂಜಾಟ, ಮಳೆಯ ಒಂದು ರೀತಿ ಜೂಜಾಟ ಇದ್ದಾಗೆ ಅದನ್ನು ಫೇಸ್ ಮಾಡಬೇಕು. ಕೊನೆಗೆ ಆ ಸಮಯಕ್ಕೆ ರೈತರ ಹತ್ರ ದುಡ್ಡು ಇರಬೇಕಾಗತ್ತೆ. ಈಗ ಮುಂಗಾರು ಚಟುವಟಿಕೆ ಆರಂಭ ಆಯ್ತಪ್ಪ, ಅವರಿಗೆ ದುಡ್ಡು ಬೇಕಲ್ಲ. ಅವರು ಹೇಗಾದ್ರೂ ಮಾಡಿ ನಾನು ಕೃಷಿ ಚಟುವಟಿಕೆ ಮಾಡಬೇಕು ಅಂತೇಳಿ ಯಾರ ಹತ್ರನೋ ಹೋಗಿ 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ ಹಿಂಗೆ ಬಡ್ಡಿ ತರ್ತಾರೆ. ನೀವು ಯಾವ್ಯಾವುದೋ ಯೋಜನೆಗಳಿಗೆ, ಕೆಲಸಕ್ಕೆ ಬಾರದಂಥ ಕಾರ್ಯಕ್ರಮಗಳಿಗೆ ಕೋಟಿಗಟ್ಟಲೆ ಖರ್ಚು ಮಾಡ್ತಿರಲ್ಲ. ಮುಂಗಾರು ಸಂದರ್ಭದಲ್ಲಿ ರೈತರಿಗೆ ಉಚಿತವಾಗಿ ಸಹಾಯಧನವನ್ನು ಕೊಡಿ, ಅವರಿಗೆ ಸಾಲವನ್ನು ಕೊಡಿ, ಬಡ್ಡಿ ರಹಿತವಾಗಿ ಸಾಲವನ್ನು ಕೊಡಿ, ಅವರು ನಿಮಗೆ ವಾಪಸ್ ಕೊಡ್ತಾರೆ. ಪಾಪ ಯಾರ್ಯಾರೋ ಹತ್ರ ಬಡ್ಡಿಯನ್ನು ಕೈ ಚಾಚಿ ಅವರು ಕೈ ಸುಟ್ಕೊಳ್ತಾರೆ, ಸಂಕಷ್ಟವನ್ನು ತಂದ್ಕೊಳ್ತಾರೆ, ಮೈಕ್ರೋ ಫೈನಾನ್ಸ್ಗಳ ಏನು ಹಾವಳಿಗೆ ಸಿಲ್ಕೊಳ್ತಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ನಾವು ಈ ಮೂಲಕ ಒಂದು ಸಲಹೆ ಕೊಡ್ತೀವಿ, ನೀವು ರೈತರಿಗೆ ಈ ಸಂದರ್ಭದಲ್ಲಿ ಸಾಲ ಕೊಡಿ, ಬಡ್ಡಿ ರಹಿತವಾಗಿ ಸಾಲವನ್ನು ಕೊಡಿ, ಅವ್ರು ನಿಮಗೆ ವಾಪಸ್ ಕೊಡ್ತಾರೆ. ಸಾಲವನ್ನು ಕೊಟ್ಟು ಅವರು ಆರಾಮಾಗಿ ಯಾವುದೇ ಚಿಂತೆ ಇಲ್ಲದೆ ಕೃಷಿ ಚಟುವಟಿಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಆಗ ರೈತರ ಬದುಕು ಹಸನಾಗೋ ಕೆಲಸ ಆಗತ್ತೆ. ಬೀದರ್ ರಿಪೋರ್ಟರು ಮಹೇಶ್ ಇದ್ದಾರೆ, ಅವರೇನು ಹೇಳ್ತಾರೆ, ಅಲ್ಲಿನ ವಾತಾವರಣ ಹೇಗಿದೆ ತಿಳಿಯೋಣ. ಮಹೇಶ್ ನಮಸ್ತೆ. ಹೇಗಿದೆ? ಈಗೇನು ಮುಂಗಾರು ಆರಂಭ ಆಗಿದೆ, ಮಳೆ ಹಲವು ಕಡೆ ಅವಾಂತರಗಳನ್ನು ಸೃಷ್ಟಿ ಮಾಡಿದೆ, ಕೆಲವು ಕಡೆ ರೈತರಿಗೆ ಅಗತ್ಯವಾದ ಕೃಷಿ ಪರಿಕರಗಳು, ಬಿತ್ತನೆ ಬೀಜಗಳು ಬೇಕಾಗಿದೆ. ನಿಮ್ಮ ಭಾಗದಲ್ಲಿ ರೈತರ ಪರಿಸ್ಥಿತಿ ಹೇಗಿದೆ?
ಹೌದು ಸುರೇಶ್, ಏನಂದ್ರೆ ಈಗಾಗಲೇ ಈ ಗಡಿ ಭಾಗದಲ್ಲಿ, ಬೀದರ್ ಗಡಿ ಭಾಗದಲ್ಲಿ ಈ ಸಲ 15 ದಿವಸ ಮುಂಚೆನೆ ಮುಂಗಾರು ಮಳೆ ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ಮುಂಗಾರು ಮಳೆ ಪ್ರಾರಂಭವಾಗಿದ್ರಿಂದ ಈಗಾಗಲೇ ಬೀಜ ಎಷ್ಟು ದಾಸ್ತಾನುಗಳನ್ನ ಮಾಡ್ಕೋಬೇಕು ಅಷ್ಟರ ಮಟ್ಟಿಗೆ ದಾಸ್ತಾನು ಆಗಿಲ್ಲ. ಹೀಗಾಗಿ ಹಳ್ಳಿ ಪ್ರದೇಶಗಳಲ್ಲಿ RSK ರೈತ ಸಂಪರ್ಕ ಕೇಂದ್ರಗಳಲ್ಲಿ ರೈತರು ಬೀಜಗೋಸ್ಕರ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಅದಲ್ಲದೆ ಬೀಜದ ಜೊತೆಗೆ ಗೊಬ್ಬರ ಕೂಡ ಅದೇ ರೀತಿಯಾಗಿ ಇವತ್ತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಏಕೆಂತಂದ್ರೆ ಈಗಾಗಲೇ ಕೆಲವೊಂದು ರೈತರಿಗೆ DAPನೇ ಬೇಕು, 1846ನೇ ಬೇಕು ಅನ್ನೋ ಒಂದು ಮನೋವೃತ್ತಿ ಇರುವುದರಿಂದ ಅವರು ಅದನ್ನೇ ಬೀಜ ಬಿತ್ತನೆಗೆ ನಾವು ಸರಳವಾಗುತ್ತೆ ನಮ್ಗೆ, ನಾವು ಹಿಂದಿನಿಂದ ಅದನ್ನೇ ಹಾಕಿ ಇದೇ ಬೇಕು ಅನ್ನೋದು ಇಲ್ಲಿ ವಾಡಿಕೆ ಇದೆ. ಹಾಗಿರುವಾಗ ಈಗ ಮಳೆಗಾಲ ಸರಿಯಾಗಿ ಮುಂಚೆನೆ ಆರಂಭವಾಗಿರುವುದರಿಂದ ಇಲ್ಲಿ ರೈತರು ಹಳ್ಳಿ ಪ್ರದೇಶಗಳ RSK ಮುಂದೆ ಇವತ್ತ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಮುಂಜಾನೆ 5 ಗಂಟೆಗೆ 6 ಗಂಟೆಗೆ ಹೋಗಿ ಸರತಿ ಸಾಲಿನಲ್ಲಿ ನಿಂತು ಬೀಜ ಎಲ್ಲೋ ಒಂದ್ ಕಡೆ ಒಂದು ಲೋಡ್ ಬಂದಿದೆ ಅಥವಾ ಒಂದು
ಮಹೇಶ್, ಈಗ ನೋಡಿ, ಒಂದು ಜಿಲ್ಲೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಿರ್ತಾರೆ, ಅಲ್ಲಿನ ಶಾಸಕರು ಇರ್ತಾರೆ, ಅಲ್ಲಿನ ಕೃಷಿ ಅಧಿಕಾರಿಗಳಂತಿರ್ತಾರೆ.
5 600 ಚೀಲ ಬಂದ್ರೆ ಸಾಲೋದಿಲ್ಲ ಇಲ್ಲಿ. ಹೌದು
ಅವರೆಲ್ಲ ಏನು ಕೆಲಸ ಮಾಡಲ್ವಾ? ರೈತರು ಈ ರೀತಿ ಪರದಾಟ ಪಡ್ತಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ, ಮುಂಗಾರು ಶುರುವಾಗಿದೆ, ಅವ್ರಿಗೆ ಸ್ಪಂದಿಸಬೇಕು. ಆ ರೀತಿ ಸ್ಪಂದನೆ ಆಗುವಂಥ ಕೆಲಸಗಳಾಗ್ತಾ ಇಲ್ವಾ?
ಹೌದು ಸುರೇಶ್, ಏನಂದ್ರೆ ಇಲ್ಲಿ ಜೂನ್ 8ರ ನಂತರ ಇಲ್ಲಿ ಮುಂಗಾರು ಪ್ರಾರಂಭವಾಗುವುದು. ಆದ್ರೆ ಈ ಸಲ ಏನಂತಂದ್ರೆ ಮೇ 15ರಿಂದಲೇ ಮುಂಗಾರು ಪ್ರಾರಂಭ ಆಗಿರೋದ್ರಿಂದ ಅವರು ದಾಸ್ತಾನು ಹೆಚ್ಚು ಮಾಡ್ಕೋಬೋದಿತ್ತು. ಆದ್ರೆ ಯಾವ ರೀತಿಯಾಗಿ ಬರ್ಬೇಕಾಗಿತ್ತು, ಅಂದ್ರೆ ಏನು ಬೀಜ ರಸಗೊಬ್ಬರ ದಾಸ್ತಾನು ಹಂತ ಹಂತವಾಗಿ ಬರುತ್ತೆ, ಆ ರೀತಿಯಾಗಿ ಬಂದಿಲ್ಲ. ಇಲ್ಲಿ ಇನ್ನೂ ಬರ್ಬೇಕಾಗಿದೆ. ನಾವು ಕಳಿಸೀವಿ, ಇಂಡೆಂಟ್ ಕಳಿಸೀವಿ. ನಮಗೆ ಯಾವ ಪ್ರತಿ ವರ್ಷ ಯಾವ ರೀತಿಯಾಗಿ ನಮ್ಮ ಬೀಜ ಮತ್ತು ಗೊಬ್ಬರ ಬರ್ಬೇಕಾಗಿತ್ತು ಅದೇ ರೀತಿ ಬರ್ತಾ ಇದೆ. ಈ ರೀತಿ ಗದ್ದಲ ಆಗೋದಕ್ಕೆ ಕಾರಣ ಏನಂದ್ರೆ ಮುಂಗಾರು 15 ದಿನ ಮುಂಚೆ ಬಂದ್ರಿಂದ ಈ ರೀತಿ ಗದ್ದಲ ಆಗ್ತಾ ಇದೆ. ಹೀಗಾಗಿ ನಾವು ರೈತರಿಗೆ ಎಲ್ಲೆಲ್ಲಿ ಕೊರತೆ ಇದೆ ಅಲ್ಲಿ ನಿಭಾಯಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ದಿನ ಲೋಡ್ ಬರ್ತಾ ಇದೆ, ದಿನ ಬ್ಯಾಗ್ಗಳು ಬರ್ತಾ ಇವೆ, ಕೊಡ್ತಾ ಇದ್ದೀವಿ ಅನ್ನೋ ಒಂದು ಭರವಸೆ ಕೂಡ ಮತ್ತೆ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು ಜೆಡಿ ಅವರು.